ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಎಸ್ ಎಂ ಯೂಟ್ಯೂಬ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು N E P history D S C twelve B A six ಎಮ್ನ important exam question ಪೇಪರ್ನ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಭಾರತ ಸಂವಿಧಾನ ರಚನೆಯ ಕುರಿತು ನೋಡ್ಕೊತ ಹೋಗೋಣ. ಮೊದಲನೇದು ಏನೈತ್ರಿ, ಭಾರತ ಸಂವಿಧಾನ ರಚನೆಯ ಕುರಿತು ತಿಳಿಸಿ. ಭಾರತ ಸಂವಿಧಾನವು ಭಾರತೀಯ ಪ್ರಜಾಪ್ರಭುತ್ವದ ಆಧಾರ ಸ್ತಂಭವಾಗಿದೆ. ಇದು ನೂರಾರು ವರ್ಷಗಳ ತದನಂತರ ನಾವೆಲ್ಲರೂ ಒಂದು ದೇಶದ ಪ್ರಜೆಗಳಾಗಿ ಬದುಕಲು ಪಥಪ್ರದರ್ಶಕವಾದ ಮಾದರಿಯಾಗಿದೆ. ಭಾರತದ ಸಂವಿಧಾನ ರಚನೆ ಪ್ರಕ್ರಿಯೆ ಕೇವಲ ಕಾನೂನಾತ್ಮಕ ಚಟುವಟಿಕೆಗೆ ಮಾತ್ರವಲ್ಲ, ಅದು ಭಾರತದ ಬಹುಜಾತಿ, ಬಹುಧರ್ಮೀಯ, ಬಹುಭಾಷೆಯ ಸಮಾಜದ ಪರಿಪಕ್ವತೆಯ ಪ್ರತಿಬಿಂಬವೂ ಆಗಿದೆ. ಭಾರತ ಸಂವಿಧಾನ ರಚನೆ ಏನೈತಲ್ಲ, ಇದು ನಮ್ಗೆ ಭಾಳ ದಿನದ ನಂತರ ಸಿಕ್ಕೈತಿ. ಮತ್ತು ಇದು ಸಂವಿಧಾನ ಅನ್ನೋದು ಭಾರತದ ಪ್ರಜಾಪ್ರಭುತ್ವಕ್ಕೆ ಒಂದು ಆಧಾರ ಸ್ತಂಭವಾಗೈತಿ. ಈ ಸಂವಿಧಾನದಲ್ಲಿ ನಾವು ಹೆಂಗೆ ಹಾಕಿವಿ ಅಂದ್ರೆ ಒಂದು ದೇಶದ ಪ್ರಜೆಗಳಾಗಿ ಬದುಕಕ್ಕೆ ಇದು ನಮ್ಗೆ ಮಾದರಿ ಆಗೈತಿ. ಮತ್ತು ಭಾರತ ಸಂವಿಧಾನವು ಬರೇ ಕಾನೂನಾತ್ಮಕ ಅಷ್ಟೇ ಅಲ್ಲದೆ ಭಾರತದಲ್ಲಿರುವಂತಹ ಬಹು ಜಾತಿಗಳಾಗಿರ್ಬೋದು, ಬಹು ಧರ್ಮೀಯಗಳಾಗಿರ್ಬೋದು, ಬಹು ಭಾಷಿಕಾಗಿರ್ಬೋದು ಮತ್ತು ಭಾರತ ಚಟ್ ಭಾರತದಲ್ಲಿರುವಂಥ ಹಲವಾರು ಚಟುವಟಿಕೆ, ಕಲಾ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತೇಳಿ ಅದರ ಪ್ರತಿಬಿಂಬ ಆಗೈತೆ ಹೇಳ್ತಾರೆ. ಇನ್ನು ಸಂವಿಧಾನ ಸಭೆಯ ರಚನೆ, ಅದು ಸಂ ಭಾರತದ ಸಂವಿಧಾನವನ್ನು ರಚಿಸಲು ಬ್ರಿಟಿಷ್ ಸರ್ಕಾರವು ಹತ್ತೊಂಬತ್ತು ನಲವತ್ತಾರರಲ್ಲಿ ಸಂವಿಧಾನ ಸಭೆಯನ್ನು ರಚಿಸಿತು. ಇದು ಕ್ಯಾಬಿನೆಟ್ ಮಿಷನ್ ಯೋಜನೆಯ ಪ್ರಕಾರ ನಡೆಯಿತು. ಪ್ರಾರಂಭದಲ್ಲಿ ಇದರ ಸದಸ್ಯರು ಮುನ್ನೂರ ಎಂಬತ್ತೊಂಬತ್ತರಷ್ಟು ಇದ್ದು, ಭಾರತದ ವಿಭಾಗ ಆದ ನಂತರ ಎರಡುನೂರ ತೊಂಬತ್ತೊಂಬತ್ತರಷ್ಟಕ್ಕೆ ಇಳಿದರು. ಈ ಸದಸ್ಯರು ಪ್ರಾಂತೀಯ ವಿಧಾನಸಭೆಗಳ ಮೂಲಕ ಆಯ್ಕೆಯಾಗಿದ್ದು, ಇವರಲ್ಲಿ ಹಲವಾರು ವಿದ್ಯಾವಂತರಾಗಿದ್ದರು. ಇನ್ನು ಭಾರತದ ಸಂವಿಧಾನ ಸಭೆಯನ್ನು ರಚನೆ ಮಾಡ್ಬೇಕಾದ್ರೆ ಬ್ರಿಟಿಷ್ ಸರ್ಕಾರ ನಮ್ಮನ್ನೇ ಆಳ್ವಿಕೆ ಮಾಡ್ತಿತ್ತಲ್ಲ, ಅವಾಗ ಅವ್ರೇನು ಮಾಡಿದ್ರು ಅಂದ್ರೆ, ನೀವು ಮೊದಲು ಸ್ವಾತಂತ್ರ್ಯ ಆಗೋಕ್ಕಿಂತ ಮೊದಲು ಭಾರತದ ಸಂವಿಧಾನವನ್ನು ರಚನೆ ಮಾಡ್ಕೋರಿ, ನಿಮಗೆ ನಿಮ್ಮದೇ ಆದಂಥ ಒಂದು ಕಾನೂನು ರಚನೆ ಮಾಡ್ಕೋರಿ, ಅದಾದ ನಂತರ ನೀವು ಸ್ವತಂತ್ರ ಆಗುತ್ತೆ ಹೇಳ್ತಾರೆ. ಅದಕ್ಕೆ ಬ್ರಿಟಿಷ್ ಸರ್ಕಾರ ಏನು ಮಾಡ್ತಾ ಅಂದ್ರೆ ಹತ್ತೊಂಬತ್ತು ನಲವತ್ತಾರರೊಳಗೆ ಸಂವಿಧಾನ ಸಭೆಯನ್ನು ರಚಿಸಿಕೊಡ್ತದ. ಅವಾಗ ಕ್ಯಾಬಿನೆಟ್ ಯೋಜನೆ ಪ್ರಕಾರ ಎಷ್ಟು ಜನ ಸದಸ್ಯರಿದ್ರು ಅಂದ್ರೆ ಮುನ್ನೂರ ಎಂಬತ್ತೊಂಬತ್ತಷ್ಟು ಜನ ಇದ್ದರು. ನಂತರ ಭಾರತ ದೇಶ ಅನ್ನೋದು ಇಬ್ಬಾಗ ಆದ ನಂತರ ನಮ್ಮ ಸಂವಿಧಾನ ಸಭೆ ಅದರ ಸದಸ್ಯರು ಎರಡುನೂರ ತೊಂಬತ್ತೊಂಬತ್ತರಷ್ಟಕ್ಕೆ ಇಳಿಕೆ ಆಕದ. ಈ ಸದಸ್ಯರು ಯಾವುದರಿಂದ ಆಯ್ಕೆ ಆಕಾರ ಅಂದ್ರೆ ಪ್ರಾಂತೀಯ ವಿಧಾನಸಭೆಗಳು ಏನಿರ್ತಾವಲ್ಲ ಅದ್ರ ಮೂಲಕ ಆಯ್ಕೆ ಆಕಾರ. ಇದರಲ್ಲಿ ವಿದ್ಯಾವಂತರು ಇರ್ತಾರ ಮತ್ತು ಅವಿದ್ಯಾವಂತರು ಇರ್ತಾರ ಅಂತ ಹೇಳ್ತಾರ. ಇನ್ನು ಸಂವಿಧಾನ ಸಭೆಯ ತಾತ್ಕಾಲಿಕ ಅಧ್ಯಕ್ಷರಾಗಿ ಸಚ್ಚಿದಾನಂದ ಸಿನ್ಹಾ, ನಂತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಶಾಶ್ವತ ಅಧ್ಯಕ್ಷರಾಗಿ ಆಯ್ಕೆ ಆಕಾರ. Next doctor B R Ambedkar ಅವರು ಡ್ರಾಫ್ಟಿಂಗ್ ಸಮಿತಿ ಅಧ್ಯಕ್ಷರಾಗಿದ್ದರು, ಸಂವಿಧಾನದ ಪ್ರಮುಖ ಶಿಲ್ಪಿಯಾಗಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ತಾರ ಮತ್ತು ಈ ಸಂವಿಧಾನದ ಶಿಲ್ಪಿ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರೀತಾರೆ. ಇನ್ನು ಸಂವಿಧಾನ ರಚನೆಯ ಪ್ರಕ್ರಿಯೆ, ಸಂವಿಧಾನವನ್ನು ರಚಿಸಲು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಕಾರ್ಯಚಟುವಟಿಕೆ ನಡೆಯಿತು. ಒಟ್ಟು ಹನ್ನೊಂದು ಅಧಿವೇಶನಗಳು ನಡೆದವು. ದೇಶದ ಪ್ರತಿ ಭಾಗವನ್ನು ಪ್ರತಿನಿಧಿಸುವ ಜನರ ನಡುವೆ ನಡೆದ ಈ ಚರ್ಚೆಗಳು ಅತ್ಯಂತ ಗಂಭೀರ ಮತ್ತು ಗಹನವಾಗಿದ್ದವು. ಸಂವಿಧಾನ ಸಭೆಯು ಹತ್ತೊಂಬತ್ತು ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನವನ್ನು ಅಂಗೀಕರಿಸಿತು. ಈ ದಿನವನ್ನು ಪ್ರತಿ ವರ್ಷ ಸಂವಿಧಾನ ದಿನವನ್ನಾಗಿ ಆಚರಿಸುತ್ತೇವೆ. ಆದರೆ ಸಂವಿಧಾನವು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು. ಈ ಕಾರಣದಿಂದಾಗಿ ನಾವು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಇನ್ನು ಸಂವಿಧಾನ ರಚನೆ ಪ್ರಕ್ರಿಯೆ ಒಳಗ ಸಂವಿಧಾನ ರಚನೆ ಮಾಡಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳು ಇಪ್ ಇಪ್ಪತ್ತೆಂಟು ಇದು ಹದಿನೆಂಟು ದಿನಗಳನ್ನ ತಗೊಂಡ್ರು. ನೆಕ್ಸ್ಟ್ ಒಟ್ಟು ಹನ್ನೊಂದು ಅಧಿವೇಶನಗಳು ನಡೀತಾವೆ. ಅದಾದ ನಂತರ ಈ ಸಂವಿಧಾನದ ಸಭೆಯನ್ನ ಕರೆದು ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸ್ತಾರೆ. ಅದಾದ ನಂತರ ಹತ್ತೊಂಬತ್ತು ನೂರ ಐವತ್ತರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಜಾರಿಗೊಳಿಸ್ತಾರೆ. ಆ ದಿನವನ್ನು ನಾವು ಗಣರಾಜ್ಯೋತ್ಸವ ದಿನ ಅಂತ ಕರಿತೇವೆ. ನೆಕ್ಸ್ಟ್ ಹತ್ತೊಂಬತ್ತು ನಲವತ್ತೊಂಬತ್ತು ಜನ್ ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ಅಂಗೀಕರಿಸಿದಕ್ಕೆ ನವೆಂಬರ್ ಇಪ್ಪತ್ತಾರು ಪ್ರತಿ ವರ್ಷ ನಾವು ಸಂವಿಧಾನ ದಿನವಾಗಿ ಆಚರಿಸ್ತೇವೆ. ಇನ್ನು ಪ್ರೇರಣೆಯ ಮೂಲಗಳು ಅಂದ್ರೆ ಸಂವಿಧಾನ ರಚನೆ ಮಾಡಕ್ಕೆ ಯಾವ ಯಾವ್ಯಾವ ರೀತಿಯಿಂದ ಪ್ರೇರಣೆ ಬಂದಾವ ಅಂತ ಹೇಳಿ ನೋಡ್ಬೇಕಾದ್ರೆ, ಭಾರತ ಸಂವಿಧಾನವು ಹಲವಾರು ದೇಶಗಳ ಸಂವಿಧಾನಗಳಿಂದ ಪ್ರೇರಣೆ ಪಡೆದಿದೆ. ಇಂಗ್ಲೆಂಡ್ನ ಸಂಸತ್ತಿನ ಪದ್ಧತಿ, ಅಮೆರಿಕದ ಮೂಲಭೂತ ಹಕ್ಕುಗಳು ಮತ್ತು ನ್ಯಾಯಾಂಗ ಪರಿಶೀಲನೆ, ಅದಾದ್ಮ್ಯಾಗ ಐರ್ಲೆಂಡಿನ ದಿಕ್ಕು ಸೂಚಕ ತತ್ವಗಳು, ಕೆನಡಾದ ಫೆಡರಲ್ ವ್ಯವಸ್ಥೆ ಮತ್ತು ಆಸ್ಟ್ರೇಲಿಯಾದ ಸಮಾನ ಅಧಿಕಾರ ಹಂಚಿಕೆಯಂತೆ ಹಲವು ಅಂಶಗಳನ್ನು ಭಾರತೀಯ ಸಂವಿಧಾನದಲ್ಲಿ ಒಳಗೊಳಿಸಲಾಗಿದೆ. ಅಂದ್ರೆ ಭಾರತೀಯ ಸಂವಿಧಾನವು ಹಲವಾರು ದೇಶದ ಸಂವಿಧಾನದಲ್ಲಿರ್ತಕ್ಕಂಥ ಮುಖ್ಯ ಅಂಶಗಳನ್ನು ತೆಗೆದುಕೊಂಡು ನಮ್ಮ ದೇಶದ ಸಂವಿಧಾನವನ್ನು ರಚನೆ ಮಾಡ್ಯಾರ. ಇವೆಲ್ಲ ಪ್ರೇರಣೆಯ ಮೂಲಗಳಾಕ್ಕವು. ಅದನ್ನ ಅದಾದ ನಂತರ ಸಂವಿಧಾನದ ಪ್ರಮುಖ ಲಕ್ಷಣಗಳು ಅಂದ್ರೆ ನಮ್ಮ ಸಂವಿಧಾನದ ಲಕ್ಷಣ ಹೆಂಗೆ ಹೆಂಗೆ ಐತೆ ಅಂತ ನೋಡ್ಕೊತ ಹೋದ್ರ, ಭಾರತ ಸಂವಿಧಾನವು ವಿಶ್ವದ ಅತಿ ದೀರ್ಘ ಲಿಖಿತ ಸಂವಿಧಾನವಾಗಿದೆ. ಅಂದ್ರೆ ನಮ್ಮ ಸಂವಿಧಾನ ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತ ಅನ್ಸ್ಕೊಂಡೈತಿ. ನೆಕ್ಸ್ಟ್ ಇದು ಲಿಖಿತ ಹಾಗೂ ಗಾಢವಾದ ಕಾನೂನಾತ್ಮಕ ಮಾರ್ಗದರ್ಶನ ಒದಗಿಸುತ್ತಾ ಇದರ ಪ್ರಮುಖ ಲಕ್ಷಣಗಳು ಈ ಕೆಳಗಿನಂತಿವೆ. ಒಂದನೇದು ಪ್ರಸ್ತಾವನೆಯನ್ನು ಹೊಂದೈತಿ. ಭಾರತವು ಸಾರ್ವಭೌಮ, ಸಮಾಜವಾದಿ, ಲೌಕಿಕ, ಪ್ರಜಾಪ್ರಭುತ್ವಾತ್ಮಕ ಗಣರಾಜ್ಯವೆಂದು ಘೋಷಿಸ್ತದ. ಒಂದನೇ ಪ್ರಸ್ತಾವನೆ ಒಳಗೆ ಏನ್ ಹೇಳ್ತಂದ್ರ ಭಾರತ ಒಂದು ಸಾರ್ವಭೌಮ, ಸಮಾಜವಾದಿ, ಲೌಕಿಕ, ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯವನ್ನು ಘೋಷಣೆ ಮಾಡ್ತದ. ಇನ್ನು ಎರಡನೇದು ಮೂಲಭೂತ ಹಕ್ಕುಗಳು, ನಾಗರಿಕ ನಾಗರಿಕರಿಗೆ ಖಾತರಿಯ ಹಕ್ಕುಗಳನ್ನು ಒದಗಿಸ್ತದ. ಅಂದ್ರ ನಮ್ಮ ಸಂವಿಧಾನದೊಳಗ ಎರಡನೇ ಲಕ್ಷಣ ಏನೈತಿ ಅಂದ್ರ ಮೂಲಭೂತ ಹಕ್ಕುಗಳು. ಇನ್ನು ಮೂರನೇದು ದಿಕ್ಸೂಚಕ ತತ್ವಗಳು, ಸಮಾಜದ ಕಲ್ಯಾಣಕ್ಕಾಗಿ ರಾಜ್ಯದ ಕರ್ತವ್ಯಗಳನ್ನು ಸೂಚಿಸ್ತದ. ಇನ್ನು ಮೂಲಭೂತ ಕರ್ತವ್ಯಗಳು ಪ್ರತಿ ನಾಗರಿಕನ ಕರ್ತವ್ಯಗಳನ್ನು ವಿವರಿಸುತ್ತದೆ. ಇನ್ನು ಐದನೇದು ದ್ವಿತೀಯ ಸಭಾ ವ್ಯವಸ್ಥೆ, ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯ ಜೊತೆಗೆ ಸ್ಪಷ್ಟ ಅಧಿಕಾರ ವಿಭಾಗವಾಗಿದೆ. ಅಂದ್ರೆ ಈ ದ್ವಿತೀಯ ಸಭಾ ವ್ಯವಸ್ಥೆ ಒಳಗೆ ಎರಡು ರೀತಿಯ ಸಭೆ ಮತ್ತು ಅವು ಅಧಿಕಾರವನ್ನ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತದ. ಇನ್ನು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಲಯಗಳು ತಮ್ಮ ಅಧಿಕಾರಗಳಲ್ಲಿ ಸ್ವತಂತ್ರವಾಗಿ, ಅಂದ್ರೆ ನ್ಯಾಯ ಹೇಳ್ಬೇಕಾದ್ರ ಯಾವತ್ತೂ ಯಾರ ಇದ್ರೊಳಗೆ ಇರಬಾರ್ದು, ಎಲ್ಲರಿಗೂ ಸರ್ವ ಸಮಪಾಲು ನ್ಯಾಯಾಂಗವನ್ನು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತದ. ಇನ್ನು ಸಂವಿಧಾನದ ತಿದ್ದುಪಡಿಯ ಪ್ರಕ್ರಿಯೆ ಯಾವ್ಯಾವ ರೀತಿ ನಡೆದೈತಿ ಮತ್ತು ಯಾವ್ಯಾವ ರೀತಿ ನಡೆಸ್ತಾರ ಅನ್ನೋದ್ರ ಬಗ್ಗೆ ನೋಡ್ಕೊತ ಹೋಗೋಣ. ಇನ್ನು ಭಾರತ ಸಂವಿಧಾನವು ಜಂತು ಸಮಾನವಾದ ಸ್ಥಿರ ಸ್ಥಿರತೆಯೊಂದಿಗೆ ಬದಲಾವಣೆಗೆ ಸ್ಪಂದಿಸಲಾಗು ಸ್ಪಂದಿಸಲಾಗಿದೆ. ಇದರ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಅಡಿಯಲ್ಲಿ ತಿದ್ದುಪಡಿ ಪ್ರಕ್ರಿಯೆ ನಿರ್ದಿಷ್ಟವಾಗಿದೆ. ಇದುವರೆಗೆ ಸುಮಾರು ಒಂದುನೂರ ಆರು ತಿದ್ದುಪಡಿ ವಿಧೇಯಕಗಳನ್ನು ಜಾರಿಗೆ ತರುವ ಮೂಲಕ ಸಂವಿಧಾನವು ಕಾಲೋಚಿತವಾಗಿ ಸ್ವಯಂ ಪರಿಷ್ಕೃತವಾಗಿದೆ. ಅಂದ್ರೆ ನಮ್ಮ ತಿದ್ದುಪಡಿ ಪ್ರಕ್ರಿಯೆ ನಮ್ಮದ್ರೊಳಗೆ ತಿದ್ದುಪಡಿ ಮಾಡೋದ್ರ ಬಗ್ಗೆ ಐತಿ ಅನ್ನೋದ್ರ ಬಗ್ಗೆ ಸಂವಿಧಾನದೊಳಗೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಅದು ತಿಳಿಸ್ಕೊಡ್ತದೆ. ಇಲ್ಲಿವರೆಗೂ ನಾವು ಒಂದುನೂರ ಆರು ತಿದ್ದುಪಡಿಯನ್ನು ಮಾಡೇವಿ. ಇನ್ನು ಮುಂದೆ ನೋಡೋದಾದ್ರೆ ಉಪಸಂಹಾರ. ಅಂದ್ರೆ ನಾವು ಈ ರಚನೆ ಬಗ್ಗೆ ನೋಡ್ಕೊತ ಹೋದಾದ್ರೆ ಅದರ ಅಂತಿಮವಾಗಿ ಉಪಸಂಹಾರವನ್ನು, ಭಾರತ ಸಂವಿಧಾನವು ಶ್ರಮ, ಬುದ್ಧಿವಂತಿಕೆ ಮತ್ತು ಬದ್ಧತೆಯ ಅಪೂರ್ವ ಉದಾಹರಣೆಯಾಗಿದೆ. ಇದು ಕೇವಲ ಕಾನೂನಿನ ಸಂಕಲನವಲ್ಲದೆ ಅದು ಭಾರತದ ಆತ್ಮವನ್ನೇ ಪ್ರತಿಬಿಂಬಿಸುತ್ತದೆ. ಭಾರತದಲ್ಲಿ ಸಮಾನತೆ, ಬಾಂಧವ್ಯ ಮತ್ತು ನ್ಯಾಯದ ಸ್ಥಾಪನೆಗೆ ಇದು ಮಾರ್ಗದರ್ಶಿಯಾಗಿದೆ. ಇಂದಿನ ಯುವ ಪೀಳಿಗೆ ಈ ಸಂವಿಧಾನವನ್ನು ಕೇವಲ ಓದುವುದಲ್ಲ, ಅದರ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯಂತ ಅವಶ್ಯಕ. ಅಂದ್ರೆ ಭಾರತ ಸಂವಿಧಾನ ಅದಲ್ಲ, ಅದು ಬರೇ ಯಾರು ಹೇಳಿದ್ರು ಯಾರು ಕೇಳಿದ್ರು ಅನ್ನೋದ್ರ ಬಗ್ಗೆ ಅಲ್ಲ, ಅದು ಬುದ್ಧಿವಂತಿಕೆಯ ಮೂಲಕ ನಮ್ಗೆ ಪ್ರೇರೇಪಣೆ ನೀಡ್ತದ. ಮತ್ತು ಇದು ಭಾರತದ ಆತ್ಮವನ್ನು, ಅಂದ್ರೆ ಭಾರತ ಹಿಂಗೆ ಐತಿ, ಅದರ ಜೀವನ ಹಿಂಗೆ ಐತಿ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತದ. ನೆಕ್ಸ್ಟ್ ಭಾರತದಲ್ಲಿ ಸಮಾನತೆ, ಬಾಂಧವ್ಯ, ನ್ಯಾಯ ಹೆಂಗೈತಿ ಮತ್ತು ಯುವ ಪೀಳಿಗೆಗಳು ಅದನ್ನ ಹೆಂಗೆ ಓದಬೇಕು, ಅದನ್ನ ಬರೀ ಓದೋದಷ್ಟೇ ಅಲ್ಲ, ಅದನ್ನ ಜೀವನದಲ್ಲಿ ಹೆಂಗೆ ಅಳವಡಿಸ್ಕೊಳ್ಳೋದ್ರ ಬಗ್ಗೆ ನಮ್ಮ ಭಾರತ ಸಂವಿಧಾನ ರಚನೆಯಲ್ಲಿ ತಿಳ್ಕೊತೇವೆ. ಇನ್ನು ಎರಡನೇದು ಭಾರತ ಸಂವಿಧಾನ ರಚನೆ ಸಭೆಯ ಕುರಿತು ತಿಳಿಸಿ ಅಂತ ಕೇಳ್ಯಾನ. ಭಾರತ ಸಂವಿಧಾನ ರಚನೆ ಹೆಂಗಾಯ್ತು, ಆ ರಚನೆ ಮಾಡ್ಬೇಕಾದ್ರೆ ಯಾವ ರೀತಿ ಸಭೆ ಇತ್ತು ಅನ್ನೋದ್ರ ಬಗ್ಗೆ ನೋಡ್ಕೊತ ಹೋಗೋಣ. ಇನ್ನು ಸಂವಿಧಾನ ಸಭೆಯ ರಚನೆ ಅದರ ಬಗ್ಗೆ ಪರಿಚಯ ನೋಡೋಣ. ರಚನೆ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಸಭೆಯು ಮೊದಲು ಸೇರಿತ್ತು. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಮೊದಲನೇ ಸಭೆ ಸೇರ್ತದೆ. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಸ್ವತಂತ್ರ ಭಾರತದ ಶಾಶ್ವತ ಸಂವಿಧಾನವನ್ನು ರೂಪಿಸುವುದು ಇದರ ಉದ್ದೇಶ ಆಗಿತ್ತು. ಇನ್ನು ನೆಕ್ಸ್ಟ್ ಸದಸ್ಯರು. ಆರಂಭದಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರಿದ್ದರು. ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯ ನಂತರ ಎರಡು ನೂರ ತೊಂಬತ್ತೊಂಬತ್ತು ಸದಸ್ಯರಷ್ಟೇ ಉಳಿದರು. ಅಂದ್ರೆ ಮೊದಲನೇದಾಗಿ ಈ ಸಂವಿಧಾನ ಸಭೆಯನ್ನು ರಚನೆ ಮಾಡಿದಾಗ ಎರಡು ನೂರ ಎಂಬತ್ತೊಂಬತ್ತು ಸದಸ್ಯರಿದ್ದರು. ಅದ ನಂತರ ನಮ್ಮ ಭಾರತ ದೇಶ ಇಬ್ಬಾಗ ಆದ ನಂತರ ಎರಡು ನೂರ ತೊಂಬತ್ತೊಂಬತ್ತು ಸಂಖ್ಯೆಗೆ ಸದಸ್ಯರ ಸಂಖ್ಯೆ ಇಳಿದೈತಿ. ಅದಾದ್ಮ್ಯಾಗ ಅಧ್ಯಕ್ಷರು ನೋಡ್ಕೊತ ಹೋದ್ರ ತಾತ್ಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಇದ್ರು. ಅದಾದ್ಮ್ಯಾಗ ಶಾಶ್ವತ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅವ್ರನ್ನ ನೇಮಕ ಮಾಡ್ತಾರೆ. ಅದಾದ್ಮ್ಯಾಗ ಸಂವಿಧಾನ ಪರಿಕಲ್ಪನೆಯ ಪ್ರಮುಖ ನಾಯಕರು ಯಾರಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ರಚನೆ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅದಾದ್ಮ್ಯಾಗ ಜವಾಹರ್ಲಾಲ್ ನೆಹರು, ಸರ್ವಪಲ್ಲಿ ರಾಧಾಕೃಷ್ಣನ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಆಲಡಿ ಕೃಷ್ಣಸ್ವಾಮಿ ಅಯ್ಯರ್ ಮತ್ತು ಇನ್ನಿತರ ಗಣ್ಯರು ಇಲ್ಲಿ ಅಧ್ಯಕ್ಷರಾಗಿದ್ದರು. ಅಂದ್ರೆ ಈ ಸಭೆಗೆ, ಅಂದ್ರೆ ಸಂವಿಧಾನ ಸಭೆಗೆ ಇವರು ಅಧ್ಯಕ್ಷರಾಗಿ ಪ್ರಮುಖ ನಾಯಕರು ಇಂತಿಂಥ ಮುಖಂಡರು ಸೇರಿ ಈ ನಮ್ಮ ಸಂವಿಧಾನವನ್ನು ರಚನೆ ಮಾಡಕ್ಕೆ ಸಹಾಯಕರಾಗಿದ್ದರು.
ಅದಾದ್ಮ್ಯಾಗ ಕಾರ್ಯಪದ್ಧತಿ, ಸಂವಿಧಾನದ ಕಾರ್ಯಪದ್ಧತಿ ಯಾವ್ಯಾವ ರೀತಿ ಅಂದ್ರೆ ವಿವಿಧ ಸಮಿತಿಗಳನ್ನು ರಚಿಸಲಾಗಿತ್ತು. ಉದಾಹರಣೆಗೆ ಯಾವ್ಯಾವ ಅಂದ್ರೆ ಒಂದು ಮೂಲಭೂತ ಹಕ್ಕುಗಳ ಸಮಿತಿ, ನೆಕ್ಸ್ಟ್ ರಾಜ್ಯ ಪುನರ್ರಚನಾ ಸಮಿತಿ, ಕರಡು ಸಂವಿಧಾನ ಸಮಿತಿ. ಈ ಕರಡು ಸಮಿ ಸಂವಿಧಾನ ಸಮಿತಿಯ ಅಧ್ಯಕ್ಷರನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೇಮಕ ಮಾಡಿರ್ತಾರೆ. ಯಾಕಂದ್ರೆ ಸಂವಿಧಾನದ ಯಾವ್ಯಾವ ರೀತಿ ಏನೇನು ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ತಿದ್ದುಪಡಿ ಮಾಡೋದು, ಅದನ್ನು ಮರು ಮೌಲ್ಯಮಾಪನ ಮಾಡೋದ್ರ ಬಗ್ಗೆ ಇತ್ತು. ಇನ್ನು ಮಹತ್ವದ ದಿನಾಂಕಗಳು ಯಾವ್ಯಾವ ಇದ್ದು ಅಂದ್ರೆ ಒಂದನೇದು ಹತ್ತೊಂಬತ್ತು ನಲವತ್ತಾರು ಡಿಸೆಂಬರ್ ಒಂಬತ್ತು ಸಂವಿಧಾನ ಸಭೆಯ ಪ್ರಥಮ ಸಭೆ. ಅಂದ್ರೆ ನಮ್ಮ ಬ್ರಿಟಿಷರು ಹೇಳಿಂದ ನಾವು ಪ್ರಪ್ರಥಮ ಸಂವಿಧಾನ ಸಭೆಯನ್ನು ರಚನೆ ಮಾಡಕ್ಕೆ ಪ್ರಥಮ ಸಭೆಯನ್ನು ಸೇರ್ತಾರ. ಅದಾದ್ಮ್ಯಾಗ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ಭಾರತ ಸ್ವಾತಂತ್ರ್ಯ ಪಡೆದಿದ್ದು. ಅದಾದ್ಮ್ಯಾಗ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಸಂವಿಧಾನ ಅಂಗೀಕಾರವಾಗಿದ್ದು, ಅಂದ್ರೆ ನಮಗೆ ನಾವೇ ಅಂಗೀಕಾರ ಮಾಡ್ಕೊಂಡಿದ್ದು. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಗೆ ಬಂದು ಇದನ್ನು ಗಣರಾಜ್ಯ ದಿನವಾಗಿ ಆಚರಿಸಲಾಗಿತ್ತು. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರನ್ನ ನಮಗೆ ಸಂವಿಧಾನವನ್ನು ನಾವೇ ಜಾರಿ ಮಾಡ್ಕೊಂಡು ಇದೇ ರೀತಿ ನಾವು ನಮ್ಮ ಕಾನೂನನ್ನು ನಡೆಸುತ್ತಾ ಹೋಗೋಣ, ಈ ರೀತಿ ಇರೋಣ ಅನ್ನೋದ್ರ ಬಗ್ಗೆ ಆ ದಿನವನ್ನು ನಾವು ಜಾರಿಗೊಳಿಸಿದಕ್ಕೆ ಅದನ್ನು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ಕೊತ ಹೊಂಟೇವಿ. ಇನ್ನು ಸಂವಿಧಾನದ ವೈಶಿಷ್ಟ್ಯತೆಗಳು ಏನೇನಿದ್ದು? ಲೋಕಶಾಹಿಯ ಮೌಲ್ಯಗಳು, ಸಾಮಾಜಿಕ ನ್ಯಾಯ, ಸಮಾನತೆ, ಧರ್ಮ ನಿರಿ ನಿರಪೇಕ್ಷತೆ ಮತ್ತು ಹಕ್ಕುಗಳನ್ನು ಒಳಗೊಂಡಿದೆ. ಇದರ ಲಕ್ಷಣಗಳು ವೈಶಿಷ್ಟ್ಯ ಅಂದ್ರೆ ಒಂದೇ, ಲಕ್ಷಣಗಳು ಅಂದ್ರೆ ಒಂದೇ ಅಂತ ಬರ್ತದ್ರಿ. ಇದ್ರೊಳಗೆ ಏನಂದ್ರೆ ಮೌಲ್ಯಗಳದಾವು. ಸ ಏನು ನಾವು ಸಮಾಜದೊಳಗೆ ಯಾವ್ಯಾವ ರೀತಿ ಇರ್ಬೇಕು ಅನ್ನೋದ್ರ ಬಗ್ಗೆ ಸಮಾಜದ ಮೌಲ್ಯಗಳದಾವು, ಮತ್ತು ಸಮಾಜ ಸಾಮಾಜಿಕವಾಗಿ ಯಾವ್ಯಾವ ರೀತಿ ನ್ಯಾಯನ ಹಂಚ್ಬೇಕು ಅನ್ನೋದ್ರ ಬಗ್ಗೆ ಐತಿ, ಸಮಾನತೆಯನ್ನು ಯಾವ ರೀತಿ ನೋಡ್ಕೋಬೇಕು, ಧರ್ಮವನ್ನು ಹೆಂಗೆ ರಕ್ಷಿಸ್ಬೇಕು, ಯಾವ ರೀತಿ ಗೌರವ ಪಡಿಬೇಕು ಅನ್ನೋದ್ರ ಬಗ್ಗೆ ಐತಿ, ಗೌರವವನ್ನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಐತಿ, ಮತ್ತು ಮಾನವ ಹಕ್ಕುಗಳಾಗಿರ್ಬೋದು, ಸಮಾಜದ ಹಕ್ಕುಗಳು ಯಾವ್ಯಾವ ಅದಾವ ಅನ್ನೋದ್ರ ಬಗ್ಗೆ ಇದ್ರೊಳಗೆ ತೋರಿಸ್ಕೊಡ್ತೇವೆ. ಇನ್ನು ಅತಿ ದೊಡ್ಡ ಬರವಣಿಗೆಯಲ್ಲಿರುವ ಸಂವಿಧಾನಗಳಲ್ಲಿ ಭಾರತದ್ದು ಒಂದಾಗಿದೆ. ನಮ್ಮ ಭಾರತ ಸಂವಿಧಾನವು ಅತಿ ದೊಡ್ಡ ಬರವಣಿಗೆಯಲ್ಲಿರುವಂಥ ಸಂವಿಧಾನ ಆಗೈತೆ. ಇನ್ನು ಕರಡು ಸಮಿತಿಯ ವರದಿ ಭಾರತ ಸಂವಿಧಾನ ರಚನೆ ಪ್ರಕ್ರಿಯೆಯಲ್ಲಿ ಅತ್ಯಂತ ಮಹತ್ವದ ಹಂತವಾಗಿದೆ. ಈ ವರದಿಯು ನಮ್ಮ ಸಂವಿಧಾನಕ್ಕೆ ರೂಪವನ್ನು ನೀಡಿದ ಪ್ರಮುಖ ದಾಖಲೆಯಾಗಿದೆ. ಅಂದ್ರೆ ಕರಡು ಸಮಿತಿ ಒಳಗದಲ್ಲ ನಾವು ಏನು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಸರಿ ಐತೆ ಇಲ್ಲ ಅನ್ನೋದ್ರ ಬಗ್ಗೆ ಮೊದಲು ಮೌಲ್ಯಮಾಪನ ಮಾಡೋದು. ಮೌಲ್ಯಮಾಪನ ಆದ ನಂತರ ತಪ್ಪು ಸರಿಗಳನ್ನು ತಿದ್ದುಕೊಂಡು ಅದನ್ನೇನು ಸಬ್ಮಿಟ್ ಅದನ್ನೇನು ನಾವು ಅಂಗೀಕಾರ ಮಾಡ್ಕೋತಲ್ಲ ಅದು ಕರಡು ಸಮಿತಿಗೆ ಸಂಬಂಧಪಟ್ಟಿರ್ತದ. ಇಲ್ಲಿವರೆಗೂ ನಾವು ಏನು ನೋಡಿದವಲ್ಲ ಇದ್ರೊಳಗೆ ಹೊಳ್ಳಿ ನೋಡೋದಾದ್ರ ಒಂದು ಸಂವಿಧಾನ ರಚನೆ ಯಾವ ರೀತಿ ಇತ್ತು, ಆ ರಚನೆ ಹೆಂಗೆ ಮಾಡಿದೆವು ಅನ್ನೋದ್ರ ಬಗ್ಗೆ ಐತಿ, ಅದರ ವೈಶಿಷ್ಟ್ಯತೆಗಳು ಏನೈತಿ, ಅದರ ಉದ್ದೇಶ, ಅದರ ಅಧ್ಯಕ್ಷರು ಮತ್ತು ಪ್ರಮುಖ ದಿನಾಂಕಗಳು ಯಾವ ಅನ್ನೋದ್ರ ಬಗ್ಗೆ ನೋಡಿದೇವೆ. ಇಲ್ಲಿಗೆ ನಮ್ಮ ಇಂದಿನ ಕ್ಲಾಸನ್ನು ಮುಗಿಸೋಣ. ಧನ್ಯವಾದಗಳೊಂದಿಗೆ. ಇಲ್ಲಿವರೆಗೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಧನ್ಯವಾದಗಳೊಂದಿಗೆ.